ವರಮಹಾಲಕ್ಷ್ಮಿ ಪೂಜೆ ಮಾಡಿ ಸಾಮರಸ್ಯಕ್ಕೆ ಸಾಕ್ಷಿಯಾದ ಅಳವಂಡಿಯ ನಜರುದ್ದೀನ್ ಬಿಸರಳ್ಳಿ ಕುಟುಂಬ. ಹೌದು, ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಅಳವಂಡಿ ಗ್ರಾಮದ ಮುಸ್ಲಿಂ ಕುಟುಂಬವೊಂದರಲ್ಲಿ ವರಮಹಾಲಕ್ಷ್ಮಿ ಪೂಜೆ ಮಾಡುವ ಮೂಲಕ ಸಾಮರಸ್ಯಕ್ಕೆ ಸಾಕ್ಷಿಯಾದ ಘಟನೆ ಕೊಪ್ಪಳ ತಾಲೂಕಿನಲ್ಲಿ ನಡೆದಿದೆ. ಹಿಂದೂ ಸಂಸ್ಕೃತಿಯ ವರಮಹಾಲಕ್ಷ್ಮಿ ಹಬ್ಬವನ್ನು ನೆರವೇರಿಸುವ ಭಾವೈಕ್ಯತೆಯನ್ನು ಅಳವಂಡಿ ಗ್ರಾಮದ ನಜರುದ್ದೀನ್ ಕುಟುಂಬ ಸಾರಿದೆ. ಧಾರ್ಮಿಕ ಆಚರಣೆಗಳನ್ನು ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಭಾವೈಕ್ಯತೆಯಿಂದ ಆಚರಿಸುತ್ತಾ ಬಂದಿದ್ದಾರೆ. ಪ್ರತಿಯೊಂದು ಧಾರ್ಮಿಕ ಆಚರಣೆಗಳನ್ನು ಒಗ್ಗಟ್ಟಾಗಿ ಆಚರಿಸುತ್ತಾರೆ. ಅದರಂತೆ ಮುಸ್ಲಿಂ ಸಮುದಾಯದ ಕುಟುಂಬವೊಂದು ಕಳೆದ 4-5 ವರ್ಷಗಳಿಂದ ತಮ್ಮ ಹಬ್ಬ ಆಚರಿಸುವ ರೀತಿಯಲ್ಲಿಯೇ ಸಂಪ್ರದಾಯಬದ್ಧವಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸುತ್ತಾ ಬಂದಿದ್ದಾರೆ. ಅಳವಂಡಿ ಗ್ರಾಮದ ನಜರುದ್ದೀನ್ ಬಿಸರಳ್ಳಿ ಅವರು ಮುಸ್ಲಿಂ ಕುಟುಂಬದ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಮನೆತನದ ಹಬ್ಬದ ರೀತಿಯಲ್ಲೇ ಆಚರಿಸುತ್ತಿದ್ದಾರೆ. ಹಬ್ಬದ ಪ್ರಯುಕ್ತ ಮನೆಯಲ್ಲಿ ದೀಪಾಲಂಕಾರ, ವಿಶೇಷ ಪೂಜೆಯಿಂದ ನೆರವೇರಿಸಿದ್ದಾರೆ. ಹೋಳಿಗೆ, ನೈವೇದ್ಯ, ವಿವಿಧ ತರಹದ ಹಣ್ಣುಗಳನ್ನು ಸಮರ್ಪಿಸಿ ಹಣತೆ ಹಚ್ಚಿ ಭಾವೈಕ್ಯತೆ ಮೆರೆದಿದ್ದಾರೆ. ಮನೆಯನ್ನ ವಿದ್ಯುತ್ ದೀಪ ಹಾಗೂ ತಳಿರು ತೋರಣ ಕಟ್ಟಿ ಸಿಂಗರಿಸಲಾಗಿತ್ತು. ನಜರುದ್ದೀನ್ ಬಿಸರಳ್ಳಿ ಅವರು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಸರ್ವಧರ್ಮದ ಸ್ನೇಹಿತರನ್ನು ಆಹ್ವಾನಿಸಿ ಆತಿಥ್ಯ ಸತ್ಕರಿಸಿದ್ದಾರೆ. ಭಾವೈಕ್ಯತೆಗೆ ಸಾಕ್ಷಿಯಾದ ಪೂಜೆಯಲ್ಲಿ ಅಳವಂಡಿಯ ಮರುಳಾರಾಧ್ಯ ಪೂಜ್ಯರು ಭಾಗವಹಿಸಿ, ದ್ವೇಷ ಬಿಡು ಪ್ರೀತಿ ಮಾಡು ಎಂಬ ಸಿರಹಟ್ಟಿಯ ಫಕೀರೇಶ್ವರರ ಶರಣರ ವಾಣಿಯಂತೆ ನಾವೆಲ್ಲ ಒಂದು ಎನ್ನುವ ಭಾವನೆ ಇವರಲ್ಲಿ ನೋಡಿ ತುಂಬ ಖುಷಿಯಾಯಿತು. ಇವರ ಈ ಧಾರ್ಮಿಕ ಕಾರ್ಯ ನಾಡಿಗೆ ಮಾದರಿ ಎಂದು ಶುಭ ಹಾರೈಸಿದರು. ಈ ಕುರಿತಂತೆ ನಜರುದ್ದೀನ್ ಮಾತನಾಡಿ, ಕಳೆದ 5 ವರ್ಷದ ಹಿಂದೆ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ನನ್ನ ಮನೆಯ ಗೃಹ ಪ್ರವೇಶ ಜರುಗಿತು. ಅದರಂತೆ ಪ್ರತಿ ವರ್ಷ ಹಿಂದೂ ಸಂಪ್ರದಾಯಂತೆ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡುತ್ತಾ ಬಂದಿದ್ದೇವೆ. ಇದರಿಂದ ನನಗೂ ಒಳ್ಳೆಯದಾಗಿದೆ, ನನ್ನ ಕುಟುಂಬಕ್ಕೂ ಕೂಡ ಒಳಿತಾಗಿದೆ. ನಾನು ಕೂಡ ಗ್ರಾಮದ ಪ್ರತಿಯೊಂದು ಧಾರ್ಮಿಕ ಆಚರಣೆಗಳಲ್ಲಿ ಪಾಲ್ಗೊಳ್ಳುತ್ತೇನೆ ಎಂದರು. ಇದೇ ವೇಳೆ ಸಂಬಂಧಿಕರು, ಊರಿನ ಗುರು ಹಿರಿಯರು, ಯುವಕರು ಉಪಸ್ಥಿತಿ ಇದ್ದು ಶುಭ ಹಾರೈಸಿದರು. ನಜರುದ್ದೀನ್ ಕುಟುಂಬದ ಸದಸ್ಯರು ಎಲ್ಲರಿಗೂ ಸಿಹಿ ಹಂಚಿ ಹಬ್ಬದೊಂದಿಗೆ ಆತ್ಮೀಯತೆಯನ್ನು ಹಂಚಿಕೊಂಡು ಭಾವೈಕ್ಯತೆಗೆ ಸಾಕ್ಷಿಯಾದರು.
ನಮಸ್ಕಾರ ಎಲ್ಲರಿಗೆ. ವರಮಹಾಲಕ್ಷ್ಮಿ ಶುಭಾಶಯಗಳು ಹೇಳ್ತಾ, ಪ್ರತಿ ವರ್ಷದಂತೆ 2019ರಿಂದ ನಮ್ಮ ಮನೆ ಓಪನಿಂಗ್ ಮಾಡಿದಂಥ ಪ್ರತಿ ವರ್ಷದಂತೆ ನಾವು 5ನೇ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಮಾಡ್ಕೊಂತ ಬಂದಿದ್ವಿ. ಈ ಹಬ್ಬ ಮಾಡಿದ್ರೆ ನಮಗೆ ಸಂತೋಷ, ಒಳ್ಳೆಯದು ಎಲ್ಲದಾಗಿದೆ. ಹಾಗೂ ನಾಡಿನ ಜನರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಶುಭ ಕೊಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಪ್ರತಿ ವರಮಹಾಲಕ್ಷ್ಮಿ ಹಬ್ಬಕ್ಕೂ 5 ವರ್ಷ ಆಯ್ತು ಮಾಡಕೈತಿ. ಎಲ್ಲರಿಗೂ ಒಳ್ಳೇದಾಗೈತಿ, ನಮ್ಮ ಊರು ಒಳ್ಳೇದಾಗೈತಿ. ನಾವು ಹಿಂದೂ ಮುಸ್ಲಿಮ್ಸ್ ಅಂತ ಯಾವುದೇ ಭಾವೈಕ್ಯತೆ ಇಲ್ಲದ ನಾವೆಲ್ಲರೂ ಭಾವೈಕ್ಯತೆ ಒಂದಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ವರಮಹಾಲಕ್ಷ್ಮಿ ಮಾಡ್ತಾ ಇದ್ದೀವಿ. ದೇವಿ ಮೂರ್ತಿಯನ್ನು ಅಲಂಕಾರ ಮಾಡಿ ತುಂಬಿದ ಕೊಡದಲ್ಲಿ ಒಂದು ಕಾಯಿ ಎಲ್ಲ ಇಟ್ಟು ಅಲಂಕಾರ ಮಾಡಿ ಮತ್ತು ಅಜ್ಜಾರನ್ನ ಅಯ್ಯನಾರನ್ನೆಲ್ಲ ಕರೆಸಿ ಮಂಗಳಾರತಿ ಮಾಡಿಸಿ ಪಂಚಾಮೃತ ಎಲ್ಲ ಇಟ್ಟಿರ್ತೀವಿ. ಪ್ರತಿ ವರ್ಷದಂತೆ ಹಿಂಗೆ ಮಾಡ್ತಿದ್ವಿ, ಈ ವರ್ಷ ಹಂಗೆ ಮಾಡ್ತಾ ಇದ್ದೀವಿ. ಏನು ಮಾಡೇ ಇಲ್ಲ. ಅಮಾವಾಸ್ಯೆ ಆದ ನಂತರ ಒಂದು ಕಪ್ಪು ಕಡಿ ಏನೋ ನಮ್ಮ ಮನೆ ಮಾಡೇ ಇಲ್ಲ. ಇವತ್ತಿಗೆ ಆದ್ರೆ ಈ ವರ್ಷದಾಗಲ್ಲ 2018 ಹಂಗೆ ಮಾಡಿದ್ವಿ ನಾವು. ಈ ವರ್ಷ ಹಂಗೆ ಮಾಡಿದ್ವಿ. ಈ ಶ್ರಾವಣ ಮಾಸ ಪೂರ್ತಿ ಕಂಟಿನ್ಯೂ ವರ್ಷನ ಹಂಗೆ ಮಾಡ್ಕೊಂತ ಬರ್ತೀವಿ.
ವರ್ಷನೂ ಹಂಗೆ ಮಾಡ್ಕೊಂಡು
ನಮ್ಮ ಹಬ್ಬಕ್ಕೆ ನಮ್ಮೆಲ್ಲ ಸಂಬಂಧಿಕರು, ಊರವರೆಲ್ಲ ಸಪೋರ್ಟ್ ಮಾಡ್ತಾರೆ.
ನಾವೆಲ್ಲ ಮಾಡ್ತಂಥ ಕಾರ್ಯಕ್ರಮ ನಮ್ಮಲ್ಲಿ ಊರಿನಲ್ಲಿ ಹಿರಿಯರು ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ನಮಗೆ ಅವರು ತಿಳುವಳಿಕೆ ಹೇಳ್ತಾ ಇದ್ದಾರೆ, ಹಿಂಗೆ ಹಿಂಗೆ ಮಾಡಪ್ಪ ಅಂತಂದು. ಆ ಪ್ರಕಾರ ನಾನೆಲ್ಲ ಮಾಡ್ತಾ ಇದ್ದೀನಿ ಸರ್.
ನಾವು ರಜೆ ಬೇಗಂ ಅಳವಂಡಿಯಿಂದ. ಪ್ರತಿ ವರ್ಷನೂ ಮಾಡ್ಕೊಂತ ಬಂದೀವಿ ರೀ. ಈಗ 5ನೇ ವರ್ಷ ವರಮಹಾಲಕ್ಷ್ಮಿ ಮಾಡ್ತಿದ್ದೀವಿ. ಆ ದೇವರು ಎಲ್ಲ ಒಳ್ಳೇದು ಮಾಡ್ಕೊಂತ ಬಂದೈತಿ. ಚರ್ಸ್ತೀವಿ ರೀ, ಎಲ್ಲ ಸರಿ ಸಮಾನಾಗಿ ನೋಡ್ಕೊಂಡ್ ಹೋಗ್ತೀವಿ ರೀ.
ಎಲ್ಲರೂ
ಲಕ್ಷ್ಮಿಯ ವಿಶೇಷ ದಿನ ಇವತ್ತು. ಒಂದು ವಿಶೇಷವೇನೆಂದರೆ, ನನ್ನ ಸ್ನೇಹಿತನಾದ ನಜರುದ್ದೀನ್ ಬಿಸ್ನಳ್ಳಿಯವರು, ಅವರು ತುಂಬ ಜಾತ್ಯತೀತವಾಗಿ ಪ್ರೀತಿಸ್ತಕ್ಕಂಥ ವ್ಯಕ್ತಿ. ಮಹಾಲಕ್ಷ್ಮಿಯ ಪೂಜೆಯನ್ನು ಬಹಳ ವಿಜೃಂಭಣೆಯಿಂದ ಸ್ನೇಹಿತರನ್ನು ಕರೆದುಕೊಂಡು ಬಾಂಧವ್ಯದಿಂದ ಕಾರ್ಯಕ್ರಮವನ್ನು ನಡೆಸ್ತಾನೆ. ಆತಗ ಆ ದೇವಿ ಮಹಾಲಕ್ಷ್ಮಿ ಆಯುರಾರೋಗ್ಯ ಐಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಆಶಿಸುತ್ತಾ, ಪ್ರತಿಯೊಂದು ಮುಸ್ಲಿಮ್ಸ್ ಮತ್ತು ಹಿಂದೂ ಧರ್ಮದ ಹಬ್ಬವನ್ನು ಪರಿಪೂರ್ಣವಾಗಿ ಎಲ್ಲ ಸ್ನೇಹಿತರನ್ನು ಕರೆದುಕೊಂಡು ಆ ದೈವ ಶಕ್ತಿಯಿಂದ ಚೆನ್ನಾಗಿ ಬೆಳೆದು ಸುಖದಿಂದ ಇರುತ್ತಾನೆ. ಹೀಗಾಗಿ ಆತಗೆ ಇನ್ನೂ ಆ ಮಹಾಶಕ್ತಿ ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಆಶಿಸುತ್ತೇನೆ.